ಇದು ಏನ್ ಸಮಾಚಾರ?
ಬ್ರೋ ಹೇಳಿ ಬ್ರೋ.
ಹಂಗ ಹೊಡ್ಕೊ ಹೋಗ್ಬಿಟ್ಟು ಹೆಂಗ್ ಬರೋದು?
ಬ್ರೋ ಸ್ಲೋ ಆಗಿ ವ್ಲಾಗ್ ಮಾಡ್ಕೊಂಡು ಹೋಗ್ತಾ ಇದೀನಿ ನಾನು.
Two hundred C C K T M ಆಗಿದೆಯಲ್ಲ ಅಂತ ಹಿಂಗ್ ಹೋಗ್ಬಿಟ್ರೆ
ಅದು on road king, off road king.
Duke ಓಡಿಸಿರೋನು R C ಓಡ್ಸಕ್ ಆಗಲ್ಲ,
ಆಗಲ್ಲ, ಕಷ್ಟ ಆಯ್ತು ಬ್ರೋ.
ಎಲ್ಲ ನೋಡ್ಕೊಬಿಡ್ತಿದ್ದೆ
ಏನಿದು
ನೋಡ್ಕೊ.
ಅವ್ರದ್ದೆಲ್ಲ ಆಫ್ ರೋಡ್ ಗಾಡಿ ಫಾಸ್ಟ್ ಫಾಸ್ಟಾಗಿ ಹೋಗ್ಬಿಟ್ರು. ಒಂದು ಬೇರೆ ಹೊಸ ಟೈರ್ ಹಾಕ್ಸಿರೋ ಜೋಶಲ್ಲಿ ಹೊಡೆದವ್ರೆ. ಬಟ್ ನಮ್ಮದು ಆರ್ ಸಿ ಎಕ್ಸ್ಪಲ್ಸ್ ಸವಾಸ ಮಾಡೈತೆ. ಓ
ಇರೋ ನಾಲ್ಕು ಜನ ಕೋಣ ಕೋಣ ಅಂತ ಅಳ್ಳಾಡ್ಕೊಂಡು ನಿಂತಿರ್ತಾನೆ, ನೀವು ನಲವತ್ತಾರು ಜನ ಇರ್ತೀರಿ, ತಪ್ಪಿಸ್ಕೊಂಡು ಹೋಗ್ಬಿಡ್ತಾನ?
ಹೆಸರು ಕ್ಯಾಡಬಾಮ್ಸ್ ಪ್ಯಾಬ್ಲೋ ಎಸ್ಕೋಬಾರ್ ಅಂತ. ಇದು ಮರಿಯಿಂದ ಇದಕ್ಕೆ ಕಣ್ಣೆಲ್ಲ ಕುಡ್ದಂಗೆ, ಒಳ್ಳೆ ಕುಡುಕ್ರ ತರ, ಗಾಂಜಾ ಹೊಡೆದಂಗೆ, ಡ್ರಗ್ ಅಡಿಕ್ಟ್ ತರ, ಯಾವಾಗಲೂ ಒಂಥರ.
ಅಣ್ಣ ಅಲ್ಲ ಕಚ್ಬಿಟ್ಟಿದ್ರೆ ಹೇಳಿ ಹಿಂಗಣ್ಣ. ಸರಿ ಸರಿ ಅಣ್ಣ ಆಯ್ತು. ಒಬ್ಬೊಬ್ಬರು ಒಂದೊಂದು ಇನ್ಫಾರ್ಮೇಷನ್ ಕೊಡ್ತಾರೆ. ಒಬ್ರು ಹಿಂಗೆ ಅಂತಾರೆ, ಇನ್ನೊಬ್ರು ನಾಯಿ ಕಚ್ಚಲ್ಲ ಅಂತಾರೆ. ಗುರು ಆಲ್ಮೋಸ್ಟ್ ರೀಚ್ ಆದ್ವಿ ಗುರು. ಗುರು ಫೈನಲಿ ನಮ್ಮ ಸನ್ಸೆಟ್ ಪಾಯಿಂಟ್ಗೆ ಬಂದು ರೀಚ್ ಆಗಿದ್ದೀವಿ. ಏನು ಇನ್ನೊಂದು ಹಾಫ್ ಆನ್ ಅವರು ಇದೇ ಸನ್ಸೆಟ್ ಸ್ಪಾಟು.
ಈ ಜಾಗಕ್ಕೆ ಇವತ್ತೇ ನೀನ್ ಬಂದಿದ್ದು. ಇಷ್ಟು ದಿನ ಬಿಸಿಯಪ್ಪ ನೀನ್, ಇವಾಗ ಸೆಲೆಬ್ರಿಟಿ ಬಿಡಪ್ಪ.
ದೂರ ಎಷ್ಟೇ ಹೋಗಿ ಈ ಭಾಷೆಯಿಂದ ದೂರವಾಗಲಾರಿರಿ. ನಮ್ಮ ಭಾಷೆ ಕೇಸರಿ.
Front one ten section R seventy seventeen inch wheel ಬರ್ತದೆ ವಿತ್ ಅಲೈ ವೀಲ್ಸು. ಇನ್ನು ಬ್ಯಾಕ್ ಬರೋದಾದರೆ one fifty sixties R seventeen wheels ಬರೋದು. ಇದು ಅಲೈ ವೀಲ್ ಸೇಮು. ಕಂಪ್ನಿಯಿಂದ ಗುರು one ten one fifty section ಯಾವುದಕ್ಕೂ ಸಲ್ಲ. ನಾನು ನಿಮಗೆ ಯಾವುದಕ್ಕೂ ಕೆ ಟಿ ಎಮ್ಗಳಿಗೆ ರೆಕಮೆಂಡ್ ಮಾಡೋದು ಫ್ರಂಟ್ ಒನ್ ಟ್ವೆಂಟಿ ಸೆಕ್ಷನ್ ಹಾಕ್ಸ್ಕೊಳ್ಳಿ, ಬ್ಯಾಕ್ ಒನ್ ಏಯ್ಟಿ ಸೆಕ್ಷನ್ ಹಾಕ್ಸ್ಕೊಳ್ಳಿ. ನನ್ನ ಹಳೆ ಡ್ಯೂಕಲ್ಲೂ ಒನ್ ಏಯ್ಟಿ ಸೆಕ್ಷನ್ ಟೈರ್ಸ್ ಇದ್ದಿದ್ದು. ಇದು ರೈಡ್ ಬೈ ವೈರ್ ಆಗಿರೋದ್ರಿಂದ ಡೈರೆಕ್ಟ್ ಪವರ್ ನಿಮಗೆ ವೀಲ್ ಹೊಡಿತದೆ. ಆವಾಗ ನಿಮಗೆ ವಿ ಅಡ್ವಾಂಟೇಜ್ ಸಿಗ್ತದೆ ಟೈರ್ದು. ಏನು ಹೆಸರು?
Gautam.
Gautam ಅಂತ. ಯೂಟ್ಯೂಬೆಲ್ಲ ನೋಡ್ತೀಯಾ?
ನೋಡಲ್ಲ.
ನಿನ್ನಂಥ ದೇಶದ್ರೋಹಿಗಳು ನಿನ್ನಂಥವು ಭಾರತದಲ್ಲಿರಲಿಕ್ಕೆ ನಾಲೈಕು.
ಇದೇ ಊರಾ? ಏನು ಹೆಸರು? ಎಷ್ಟನೇ ಕ್ಲಾಸು? ನಿಮ್ಮ ಹೆಸರು?
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ಗಾಡಿ ಸಸ್ಪೆನ್ಷನ್ ವಿಚಾರಕ್ಕೆ ಬರೋದಾದರೆ ಡಬ್ಲ್ಯೂ ಪಿದು ಅಪ್ಸೈಡ್ ಡೌನ್ ಸಸ್ಪೆನ್ಷನ್ಸ್ ಇರೋದು, ಇನ್ ಬ್ಯಾಕ್ ಮೋನೋಶಾಕ್ ಸಸ್ಪೆನ್ಷನ್ ಇರೋದು.
ನಿತೀಶ್, ಯೂಟ್ಯೂಬ್ ಎಲ್ಲ ನೋಡ್ತೀಯಾ? ಯೂಟ್ಯೂಬ್ ನೋಡ್ತೀಯಾ?
ಯೂಟ್ಯೂಬಲ್ಲಿ ಸಿಕ್ಸ್ ಸ್ಪೀಡ್ ಶಿಫ್ಟರ್ ಅಂತ ಐತೆ, ಸಬ್ಸ್ಕ್ರೈಬ್ ಮಾಡೋದಕ್ಕೆ.
ಅದಾದ್ಮೇಲೆ ಮೇಯ್ನ್ ವಿಚಾರ, ಸುಮಾರು ಜನ ಕೆ ಟಿ ಎಮ್ನ ಇಷ್ಟಪಡೋಕೆ ಮೇಯ್ನ್ ರೀಸನ್ನು ಇದರಲ್ಲಿರೋ ಚಾರ್ಜ್ ಡಿಸೈನು ಗುರು. ಎಲ್ಲ ಗಾಡಿಗಳಲ್ಲೂ ನೀವು ನೋಡಿರ್ಬೋದು, ಫ್ರೇಮ್ ಮೇಲ್ಗಡೆ ಇಂಜಿನ್ ಕೂರ್ತದೆ. ಆದರೆ ಈ ಗಾಡೀಲಿ ಉಲ್ಟಾ ಗುರು, ಇಂಜಿನ್ ಮೇಲ್ಗಡೆ ಫ್ರೇಮ್ ಕೂತೈತೆ. ಆಗ ನೀವು ಬಗ್ಸೋಗೆ ಗಾಡಿ ತುಂಬ ಹೆಲ್ಪ್ ಮಾಡ್ತದೆ. ನೀವೆಲ್ಲ ಯೂಟ್ಯೂಬ್ ನೋಡಲ್ವಾ? ನೋಡ್ತೀಯಾ? ಸಿಕ್ಸ್ ಸ್ಪೀಡ್ ಶಿಫ್ಟ್ ಅಂತ ಐತೆ, ಫಾಲೋ ಮಾಡು, ಸಬ್ಸ್ಕ್ರೈಬ್ ಮಾಡು. ಮನೆಗೆ ಹೋಗ್ಬಿಟ್ಟೆ ಮಾಡಿ. ಇಲ್ಲಿ ನೋಡು, ಇದನ್ನ ನೋಡ್ಕೋ. ನೋಡು, ಜೋಬಲ್ಲಿದ್ರು ತೆಗಿತಲ್ಲ ನೀನು.
ನಾನು ವರ್ಕಲ್ಲ ಫುಲ್ಲು ಹ್ಯಾಂಗ್ ಹೊಡಿತೆ.
ಈ ವಿಡಿಯೋ ಮುಖಾಂತರ ನಾನು ಹೇಳೋದು ಏನಂದ್ರೆ, ನಾನು ಇವತ್ತವರ್ಗು ಒಬ್ರಿಗೆ ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ, ನನ್ನನ್ನ ಅನ್ನಬಾರ್ದು.
ಫುಲ್ಲು ಹ್ಯಾಂಗ್ ಹೊಡಿತೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆಯ್ಕೊಂಡ್ ತಿಂತಿದ್ವಿ, ತಿರ್ಕೊಂಡ್ ತಿನ್ನೋಂಗ್ ಮಾಡ್ಬಿಟ್ಟ ಬೇವರ್ಸಿ.
ಬ್ಲಾಗರ್ ಬರ್ತೀರಾ ನೀವು ನಾಳೆ? ನೀವು ಬರ್ತೀರಾ?
ನೀವೇನ್ ಮಾಡಿದಿರಾ? ಎಳ್ಳ ಬಾಯಿ ಬಿಟ್ಟಿ ಇಲ್ಲಿಗಲ್ ಇಲ್ಲಿಗಲ್ ಎಳ್ಳ. ನಾನು ಒಂದ್ ಮನೆಯಲ್ಲಿ ಕೊಂಡು ಆಚೆ ಏನ್ ಮಾಡಿದಿರಾ? ಬಾಯಿ ಬೀಳ, ಬಾಯಿ ಬೀಳ ನಾನು.
ಏನ್ ಗಾಡೀಲಿ ಫೋಟೋ ಬೇಕಾ? ತೆಗೆಸ್ಕೊಳ್ಳಿ, ಅಲ್ಲೇ ಹೋಗಿ ಅಲ್ಲೇ ನಿಲ್ಸೋನ್ ತೆಗೆಸ್ಕೊಳ್ಳಿ. ಯಾವುದು favourite bike? R X.
ಯಾರ ಹೆಸರನ್ನ ಕೇಳಿದ್ರೆ ಇಡೀ ಮೆಜೆಸ್ಟಿಕ್ ನಡುಗುತ್ತೋ, ಯಾರನ್ನ ನೋಡಿದ್ರೆ ಇಡೀ ರೌಡಿ ಸಮೂಹನೇ ಓಡೋಗುತ್ತೋ, ಅವನೇ ಅವನೇ ದಾಸ.
R X fans, R X.
ಒಪ್ತೆ ಕಡೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕು.
ಗೌತಮ್ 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 ನಾಳೆ ಸ್ಕೂಲ್ಗೆ ಹೋದ್ರೆ ಎಲ್ಲ ಜಗಳ ಆಡ್ತಾ ಇರ್ತಾರೆ ಹುಡುಗಿರು.
ಗೌತಮ್ ಏನಂತ?
ನನ್ ಗಂಡ ನಿನ್ ಗಂಡ ಅಂತ.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಜೀವನದಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೇಕಷ್ಟೇ. ಅಂಡ್ ಇವತ್ತು ನೋಡಿದ್ರೆ ಪ್ರತಿಯೊಬ್ರಿಗೂ ಇರೋದು ಅದೇ ಆಸೆ. ಲೈಕ್ ನಾವ್ ಏನೇ ಮಾಡ್ಲಿ, ಕೊನೆಗೆ ರಾತ್ರಿ ಮಲ್ಕೊಂಡಾಗ ನೆಮ್ಮದಿಯಾಗಿ ನಿದ್ದೆ ಬಂದ್ರೆ ಸಾಕು, ಆವತ್ತಿನ ದಿನ ಸಾರ್ಥಕ ಅಥವಾ ನಮ್ಮ ಜೀವನ ಸಾರ್ಥಕ, ಚೆನ್ನಾಗಿ ನಡೀತಿದೆ ಅಂತ.
ಆಲ್ಮೋಸ್ಟ್ ಆ ಹುಡುಗರೆಲ್ಲ ಬಂದು ಫೋಟೋ ಗೀಟೋ ಎಲ್ಲ ತೆಗ್ಸ್ಕೊಂಡು ಮೂರು ಗಾಡಿ ಜೊತೆನು ಹೋಗೋಷ್ಟೊತ್ತಿಗೆ ಸನ್ಸೆಟ್ಟೇ ಹೊಂಟೋಯ್ತು. ಏನು ಮಾಡೋದ, ಬ್ಯಾಡ್ ಲಕ್.
ನಿನ್ಗೆ ಒಳ್ಳೇದಾಗ್ತದೆ ನಿನ್ಗೆ ಸೂರ್ಯ, ಒಳ್ಳೇದಾಗ್ತದೆ ನಿನ್ಗೆ.
ನಾವೊಂದು ಲೆಸನ್ ಕಲಿಬೇಕಾಗುತ್ತೆ ನಾವೆಲ್ಲ.
ಏನು bro motivation?
Time waits for none.
ಏನು ಸೂಪರಾಗಿ ಹೇಳಿದ್ರಿ. ಇನ್ನು ಈ ಗಾಡಿ ಇಂಜಿನ್ ವಿಚಾರಕ್ಕೆ ಬರೋದಾದರೆ one ninety nine point five C C liquid cooled single cylinder engine ಬರೋದು. ನೈನ್ಟೀನ್ ನ್ಯೂಟನ್ ಮೀಟರ್ ಟಾರ್ಕ್ನ ಪ್ರೊಡ್ಯೂಸ್ ಮಾಡ್ತದೆ. ಒಂಥರ ಕಿಲ್ಲರ್ ಮಿಷಿನ್ ಗುರು ಈ ಗಾಡಿ ಸಿಂಗಲ್ ಸಿಲಿಂಡರ್ ಸೆಗ್ಮೆಂಟಲ್ಲಿ. ಈ ಗಾಡೀಲಿ ವಿಯರ್ಡಾಗಿ ಇದಕ್ಕೊಂದು ಟೈಲ್ ಲ್ಯಾಂಪ್ ಬರ್ತದೆ. ನಮ್ಗೆ ಅದು ಇಷ್ಟ ಇಲ್ಲ, ಅದಕ್ಕೆ ನಾನು ರಿಮೂವ್ನೇ ಮಾಡಿಸ್ಬಿಟ್ಟಿದ್ದೀನಿ. ಬಟ್ ರಿಮೂವ್ ಮಾಡಿದ್ರೆ ನಂಬರ್ ಪ್ಲೇಟ್ನ ಇಲ್ಲೆಲ್ಲಾರು ಮೌಂಟ್ ಮಾಡಬೇಕು. ನಾನು ಆರ್ಡ್ರ್ ಕೊಟ್ಟಿದ್ದೀನಿ, ಅದು ಮೌಂಟ್ ಬರೋಕ್ಕೆ ಕಾಯ್ತಾ ಇದ್ದೀನಿ. ಅದಕ್ಕೆ ಇನ್ನೂ ಈ ಜಾಗದಲ್ಲಿ ಯಾವುದೂ ಮೌಂಟ್ ಮಾಡಿಲ್ಲ. ಅಲ್ಲೇ ಇಂಡಿಕೇಟರು ಮೌಂಟ್ ಮಾಡ್ಬೋದು ಅದಕ್ಕೇ. ಇನ್ಸ್ಟಾ ತ್ರೀ ಸಿಕ್ಸ್ಟಿಲಿ ಚಾರ್ಜ್ ಖಾಲಿಯಾಗಿ ಗೋಪ್ರಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಬೇಸಿಕಲಿ ನನಗೆ ಗಾಡಿಗಳಲ್ಲಿ ಎಲೆಕ್ಟ್ರಾನಿಕ್ಸ್ ಯಾವುದೂ ಇಷ್ಟ ಇಲ್ಲ ಗುರು. ಅದಕ್ಕೆ ನಾನು ಫಸ್ಟ್ ಓನ್ ಮಾಡಿದ ಗಾಡಿ ಡ್ಯೂಕಲ್ಲೂ non A B S A ತೊಗೊಂಡಿದ್ದು. ಇದು non A B S A, but ನನಗೆ ಆ ಕಂಟ್ರೋಲ್ ಮಾಡೋ ಕೆಪಬಿಲಿಟೀಸ್ ಐತೆ and I am sure about that. ಅದಕ್ಕೆ ನಾನು ನಾನ್ ಎ ಬಿ ಎಸ್ ಗಾಡಿನೇ ತೊಗೊಳೋದು. ಬಟ್ ಒಬ್ಬೊಬ್ಬರಿಗೆ ಎ ಬಿ ಎಸ್ ಇಲ್ಲದೆ ಗಾಡಿ ಸೆಟ್ ಆಗಲ್ಲ, ಅವ್ರು ದಯವಿಟ್ಟು ಎ ಬಿ ಎಸ್ ತೊಗೊಳ್ಳಿ. ಇನ್ನು ಈ ಗಾಡಿ ಬಗ್ಗೆ ಸ್ಪೆಷಲಾಗಿ ಹೇಳಬೇಕಾದ್ರೆ ಈ ಗಾಡೀಲಿ ಮೋಟೋ ಜಿ ಪಿ ಶಿಫ್ಟಿಂಗ್ ಇರೋದು ಗುರು. ಯೂಶ್ವಲ್ ಆಗಿ ಎಲ್ಲ ಗಾಡಿ ಒಂದು ಮುಂದೆ ಇನ್ನೆಲ್ಲ ಮೇಲ್ಗಡೆ ಇರ್ತದೆ, ಬಟ್ ಇದು ಹಂಗಲ್ಲ. ಒಂದು ಮೇಲ್ಗಡೆ ನೋಡಿ, ಒಂದು ಮೇಲ್ ಮೇಲ್ಗಡೆ ಮಾಡಿದ್ರೆ ಫಸ್ಟ್ ಗೇರ್ ಬರ್ತದೆ, ಆಮೇಲೆ ಇನ್ನೆಲ್ಲ ಕೆಳಗಡೆ ಮಾಡ್ಕೊಂಡು ಹೋಗಬೇಕು. ಅದೇ ಈ ಗಾಡಿದು ಸ್ಪೆಷಾಲಿಟಿ. ನನಗೆ ಅದೇ ಸೆಟ್ ಆಗೋದು ಅಂತ ನಾನು ಹಂಗೆ ಮಾಡಿಸ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು, ಸುಮಾರು ಜನಕ್ಕೆ ಸುಮಾರು ಕನ್ಫ್ಯೂಷನ್ಸ್ ಇರುತ್ತೆ, ಡ್ಯೂಕಲ್ಲಿ ಯೂಸ್ ಮಾಡೋ ಇಂಜಿನ್ ಮತ್ತು ಆರ್ ಸಿಲಿ ಯೂಸ್ ಮಾಡೋ ಇಂಜಿನ್ ಬೇರೆ ಬೇರೆನಾ ಅಂತ. ಬಟ್ ಇಲ್ಲ, ಡ್ಯೂಕಲ್ಲಿ ಮತ್ತು ಆರ್ ಸಿ ಟೂ ಹಂಡ್ರೆಡಲ್ಲಿ ಯೂಸ್ ಮಾಡೋ ಇಂಜಿನ್ ಸೇಮು. ಬಟ್ ನಿಮ್ಗೆ ಏನಕ್ಕೆ ಆರ್ ಸಿಯಲ್ಲಿ ಸ್ವಲ್ಪ ಸ್ಪೀಡ್ ಕೆಪಬಿಲಿಟೀಸ್ ಜಾಸ್ತಿ ಅಂದರೆ, ಇದ್ರದ್ದು ಡಿಸೈನ್ ಬೇರೆ, ಅದ್ರದ್ದು ಫುಲ್ ನೇಕ್ಡ್ ಬೈಕು. ಲೈಕ್ ಅದು ವಿಂಡ್ ಶೀಲ್ಡ್ ಇರಲ್ಲ, ಏನಿರಲ್ಲ. ಆ ಗಾಡಿ ಫುಲ್ ನೇಕ್ಡ್ ಆಗಿರೋದ್ರಿಂದ ವಿಂಡ್ ಬ್ಲಾಸ್ಟ್ ಜಾಸ್ತಿ. ಬಟ್ ಈ ಗಾಡಿಗೆ ಡಿಸೈನ್ ಪ್ರಕಾರ ನೋಡೋದಾದರೆ ಆ ಕಡೆ ಈ ಕಡೆ ಶೀಲ್ಡ್ ಎಲ್ಲ ಇದೆ, ಬಟ್ ನಿಮ್ಗೆ ಅಷ್ಟು ನೇಕ್ಡಾಗಿ ಕಾಣಲ್ಲ ಇದು ಗಾಡಿ. ಅದಾದಮೇಲೆ ವಿಂಡ್ ಬ್ಲಾಸ್ಟು ಕಡಿಮೆ. ಸೊ ಈ ಗಾಡಿ ಸ್ವಲ್ಪ ಸ್ಪೀಡ್ ಜಾಸ್ತಿ.
ಹಾಂ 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 ಟೀ ಬಾಯಲ್ಲಿ ಇಟ್ಕೊಂಡು ಬೆರಳು ಚಿಪ್ತಾ ಇದ್ದೀವಿ ನಾವು.
ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಇಲ್ಲೇ ಸಿಕ್ಸ್ ಸ್ಪೀಡ್ ಶಿಫ್ಟರು ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಎಷ್ಟು ಗಾಡಿಗಳಾಗುತ್ತೋ ನನ್ನ ಕೈಲಿ ಅಷ್ಟು ಗಾಡಿ ಹುಡುಕಿ, ನೀವು ಗಾಡಿಗಳನ್ನೆಲ್ಲ ಹುಡುಕಿ ನಿಮಗೆ ರಿವ್ಯೂ ಮಾಡ್ತೀನಿ. ನನ್ನ ಕೈಲಿ ಎಷ್ಟು ಗಾಡಿ ತೋರ್ಸೋಕ್ಕಾಗುತ್ತೋ ತೋರಿಸ್ತೀನಿ. ಲಾಸ್ಟ್ ವೀಡಿಯೋಗೆ ಒಳ್ಳೆ ಸಪೋರ್ಟ್ ಬಂದಿತ್ತು, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬರ್ ಆಗಿ ಇನ್ಸ್ಟಾದಲ್ಲಿ ಫಾಲೋ ಮಾಡಿ. ಹಂಗೆ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.